ಜೈ ಹಿಂದ್ ಸ್ನೇಹಿತರೆ, ಹಂಡ್ರೆಡ್ ಟಾಪಿಕ್ ವಿಡಿಯೋ ಸರಣಿಯ one of the important chapter ನಿರ್ನಾಳ ಗ್ರಂಥಿಗಳು. ಈ ವಿಡಿಯೋದಲ್ಲಿ ನಾವು ನಿರ್ನಾಳ ಗ್ರಂಥಿಗಳ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗ್ತೀವಿ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ: ಕಾಮಾಲೆ ರೋಗವು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಪಿತ್ತಜನಕಾಂಗ. ಪಿತ್ತಜನಕಾಂಗ ಅಥವಾ ಲಿವರ್ಗೆ ಬರುವಂಥ ಒಂದು ಕಾಯಿಲೆ ಇದು ಕಾಮಾಲೆ. Option D is the right answer. ಮನುಷ್ಯನು ಎಚ್ಚರವಾಗಿರುವುದಕ್ಕೆ ಮತ್ತು ನಿದ್ದೆ ಬರುವಂತೆ ಮಾಡುವ ಹಾರ್ಮೋನು ಯಾವುದು? ಸರಿಯಾದ ಉತ್ತರ ಅಡಿನೋಸಿನ್. ಅಡಿನೋಸಿನ್ ಎನ್ನುವಂಥ ಹಾರ್ಮೋನ್ ಮನುಷ್ಯನು ಎಚ್ಚರವಾಗಿರೋದಕ್ಕೆ ಕಾರಣ ಆಗುತ್ತೆ ಮತ್ತು ಆತನಿಗೆ ಸುಸ್ತಾದಾಗ ನಿದ್ದೆ ಬರುವಂತೆ ಕೂಡ ಮಾಡುತ್ತೆ. Option B is the right answer. ಶರೀರದಲ್ಲಿ ಅಯೋಡಿನನ್ನು ಐಚ್ಛಿಕವಾಗಿ ಸಾಂಗೀಕರಿಸಿಕೊಳ್ಳುವ ಭಾಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಥೈರಾಯ್ಡ್. ಥೈರಾಯ್ಡ್ ಗ್ರಂಥಿ ಇದೆಯಲ್ಲ, ಇದು ಶರೀರದಲ್ಲಿನ ಅಯೋಡಿನನ್ನು ಐಚ್ಛಿಕವಾಗಿ ಅಂದರೆ ತಾನೇ ತಾನಾಗಿ ಸಾಂಗೀಕರಿಸಿಕೊಳ್ಳುತ್ತೆ. Option B is the right answer. ಮನುಷ್ಯ ದೇಹದಲ್ಲಿ ಯೂರಿಯಾವು ಇಲ್ಲಿ ಉತ್ಪನ್ನವಾಗುತ್ತೆ. ಸರಿಯಾದ ಉತ್ತರ ಮನುಷ್ಯ ದೇಹದಲ್ಲಿ ಯಕೃತ್ ಇದೆಯಲ್ಲ, ಯಕೃತ್ತಿನಲ್ಲಿ ಯೂರಿಯಾ ಉತ್ಪನ್ನ ಆಗುತ್ತೆ. Option A is the right answer. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ ಮತ್ತು ಹಂಡ್ರೆಡ್ ಟಾಪಿಕ್ ವಿಡಿಯೋ ಸರಣಿಯ ಇಂಪಾರ್ಟೆಂಟ್ ವಿಡಿಯೋಗಳನ್ನು ಕೂಡ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಹೋಗೋಣ. ಸಸ್ಯಗಳು ಬೆಳೆಯುತ್ತಿರುವಾಗ ಬೆಳಕಿನತ್ತ ಬಾಗುವುದು ಗೋಚರವಾಗುತ್ತೆ. ಇದಕ್ಕೆ ಕಾರಣವಾಗುವ ಹಾರ್ಮೋನ್ ಯಾವುದು? ನೋಡಿ, ಇದು ಸಸ್ಯಕ್ಕೆ ಸಂಬಂಧಪಟ್ಟಂಥ ಹಾರ್ಮೋನ್. ಸಸ್ಯಗಳು ಬೆಳಿಬೇಕಾದ್ರೆ ಸಾಮಾನ್ಯವಾಗಿ ಸೂರ್ಯನ ಕಡೆಗೆ ಬಾಗೋದನ್ನು ನಾವು ನೋಡ್ತೀವಿ, ಬೆಳಕಿನ ಕಡೆಗೆ ಬಾಗೋದನ್ನು ನೋಡ್ತೀವಿ. ಸೊ ಇದಕ್ಕೆ ಕಾರಣವಾಗುವಂಥ ಹಾರ್ಮೋನ್ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ಆಕ್ಸಿನ್. ಸಸ್ಯಗಳಲ್ಲಿರುವಂತಹ ಆಕ್ಸಿನ್ ಎನ್ನುವ ಹಾರ್ಮೋನ್, ಸ ಆಕ್ಸಿನ್ ಎನ್ನುವಂಥ ಹಾರ್ಮೋನ್ ಸಸ್ಯಗಳು ಬೆಳೆಯುತ್ತಿರುವಾಗ ಬೆಳಕಿನತ್ತ ಬಾಗುವುದಕ್ಕೆ ಕಾರಣವಾಗುತ್ತೆ. Option B is the right answer. ಮಾನವ ಶರೀರದಲ್ಲಿ ಹಾರ್ಮೋನುಗಳನ್ನು ನಿಯಂತ್ರಿಸುವ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆಗೆ ಸೈಂಟಿಫಿಕಲಿ ಏನಂತೇಳಿ ಕರೀತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಎಂಡೋಕ್ರೈನ್ ಸಿಸ್ಟಮ್ ಅಂತೇಳಿ ಕರೀತಾರೆ, ಎಂಡೋಕ್ರೈನ್ ವ್ಯವಸ್ಥೆ ಅಂತೇಳಿ ಕರೀತಾರೆ. ಅಂದರೆ ಮಾನವ ಶರೀರದಲ್ಲಿ ಹಾರ್ಮೋನುಗಳನ್ನು ನಿಯಂತ್ರಿಸುವ ಒಂದು ವ್ಯವಸ್ಥೆ ಇದು. Option B is the right answer. ಮನುಷ್ಯನ ಶರೀರದಲ್ಲಿರುವ ಅತಿದೊಡ್ಡ ಗ್ರಂಥಿ ಯಾವುದು? ಮೋಸ್ಟ್ ಆಫನ್ ಆಸ್ಕ್ಡ್ ಕ್ವಶನ್ ಇದು, ತುಂಬ ಸರಿ ಕೇಳಿದ್ದಾರೆ. ಮನುಷ್ಯನ ಶರೀರದಲ್ಲಿರುವಂತಹ ಅತಿದೊಡ್ಡ ಗ್ರಂಥಿ ಯಾವುದು ಅಂತೇಳಿ. ಸರಿಯಾದ ಉತ್ತರ liver. Option D is the right answer. ಕತ್ತರಿಸಿದರೆ ಮತ್ತೆ ಬೆಳೆಯುವ ಮಾನವ ದೇಹದ ಅಂಗ ಯಾವುದು? ಸರಿಯಾದ ಉತ್ತರ ಪಿತ್ತಜನಕಾಂಗ. Option A is the right answer. ಪಿತ್ತಜನಕಾಂಗವನ್ನು ಕತ್ತರಿಸಿದ್ರೆ ಅದು ಮತ್ತೆ ಬೆಳೆಯುತ್ತೆ.
ಕೆಳಗಿನ ಯಾವ ವಿವರಣೆ ತಪ್ಪಾಗಿದೆ? ನೋಡಿ, ಇದರಲ್ಲಿ ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಹಾವು ಶೀತರಕ್ತ ಪ್ರಾಣಿ ಸರಿ ಇದೆ, ಅಯೋಡಿನ್ ಕೊರತೆಯಿಂದ ಥೈರಾಯ್ಡ್ ಗ್ರಂಥಿ ದೊಡ್ಡ ಆಗುತ್ತೆ ಸರಿ ಇದೆ, ಮನುಷ್ಯನ ಸಾಮಾನ್ಯ ರಕ್ತದ ಒತ್ತಡ ಒನ್ ಟ್ವೆಂಟಿ ಬಾರ್ ಏಯ್ಟಿ ಇದು ಕೂಡ ಸರಿ ಇದೆ. ಹಾಗಾದರೆ ಯಾವುದು ತಪ್ಪಾಗಿದೆ ಕೇಳಿದ್ರೆ ಪಿತ್ತಜನಕಾಂಗದ ಕೆಲಸ ರಕ್ತ ಶುದ್ಧೀಕರಣ ಇದೆಯಲ್ಲ, ಇದು ತಪ್ಪಾಗಿದೆ. Option B is the right answer. Because ರಕ್ತ ಶುದ್ಧೀಕರಣದ ಕೆಲಸ ಮಾಡೋದು ಮೂತ್ರಜನಕಾಂಗ, ಹಾಗಾಗಿ ಪಿತ್ತಜನಕಾಂಗ ಅಲ್ಲ. Option B is the right answer. ಹೆದರಿದ ಬೆಕ್ಕು ಓಡಿ ಹೋಗಲು ಅಥವಾ ಹೊಡೆದಾಟಕ್ಕೆ ಪ್ರೇರೇಪಿಸಲು ಕಾರಣವಾದ ಹಾರ್ಮೋನ್ ಯಾವುದು? ಸರಿಯಾದ ಉತ್ತರ ಇದು ಎಫಿನೈಫ್ರಿನ್. ಎಫಿನೈಫ್ರಿನ್ ಹಾರ್ಮೋನು ವಿಶೇಷವಾಗಿ ಬೆಕ್ಕುಗಳಲ್ಲಿ ಕಂಡುಬರುತ್ತೆ ಮತ್ತು ಇದು ಬೆಕ್ಕು ಹೆದರಿ ಓಡ್ ಹೋಗೋದಕ್ಕೆ ಅಥವಾ ಹೆದರಿದಾಗ ಹೊಡೆದಾಟಕ್ಕೆ ಪ್ರೇರಣೆಯನ್ನು ನೀಡುವಂಥ ಒಂದು ಹಾರ್ಮೋನ್ ಆಗಿದೆ. Option C is the right answer. Oncology ಎನ್ನುವುದು ಯಾವುದರ ವೈಜ್ಞಾನಿಕ ಅಧ್ಯಯನ? ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾನ್ಸರ್. ಕ್ಯಾನ್ಸರ್ನ ಸೈಂಟಿಫಿಕಲ್ ಒಂದು ಸ್ಟಡಿಗೆ ನಾವು ಅಂಕಾಲಜಿ ಅಂತೇಳಿ ಕರಿತೀವಿ. ಕೆಳಗಿನವುಗಳಲ್ಲಿ ಯಾವ ಪಾಲಿಮರ್ ಪ್ರಾಣಿಗಳ ಪಿತ್ತಜನಕಾಂಗದಲ್ಲಿ ಸಂಗ್ರಹವಾಗುತ್ತೆ? ಯಾವ ಪಾಲಿಮರ್ ಕೇಳಿದರೆ ಸರಿಯಾದ ಉತ್ತರ glycogen. Option C is the right answer. ಕೆಳಗಿನ ಯಾವ ಹಾರ್ಮೋನು ಮಾನವ ಶರೀರದಲ್ಲಿ ರಕ್ತದ ಕ್ಯಾಲ್ಸಿಯಂ ಮತ್ತು ಫಾಸ್ಫೇಟ್ ಅನ್ನು ನಿಯಂತ್ರಣ ಮಾಡುತ್ತೆ? ಅಂದರೆ ಮನುಷ್ಯನ ದೇಹದ ರಕ್ತದಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫೇಟ್ ಇರುತ್ತೆ, ಇದರ ಪ್ರಮಾಣವನ್ನು ನಿಯಂತ್ರಣ ಮಾಡುವಂಥ ಹಾರ್ಮೋನ್ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ಪ್ಯಾರಾಥೈರಾಯ್ಡ್. ಪ್ಯಾರಾಥೈರಾಯ್ಡ್ ಹಾರ್ಮೋನ್ ಇದೆಯಲ್ಲ, ಇದು ಮನುಷ್ಯ ದೇಹದಲ್ಲಿನ ರಕ್ತದಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫೇಟ್ ಅನ್ನು ನಿಯಂತ್ರಿಸುತ್ತೆ. Option D is the right answer. ಔಷಧ ವಿಜ್ಞಾನದಲ್ಲಿ ಮನುಷ್ಯರ ಹಾರ್ಮೋನ್, ಅದರ ಸ್ವಭಾವ, ಅದರ ಹೊರಸೂಸು ಹೊರಸೂಸುವಿಕೆಯ ಪರಿಣಾಮ ಇವುಗಳನ್ನ ಏನೆಂದು ಕರೀತಾರೆ? ಸೈಂಟಿಫಿಕಲಿ ಇದನ್ನ ಏನಂತೇಳಿ ಕರೀತಾರೆ ಕೇಳಿದ್ರೆ ಇದನ್ನ ಹ್ಯೂಮನ್ ಎಂಡೋಕ್ರೈನಾಲಜಿ ಅಂತ ಕರೀತಾರೆ. Option D is the right answer. ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರು ಕೆಳಗಿನ ಯಾವುದನ್ನು ಬಳಸ್ತಾರೆ, ಯಾವುದನ್ನು ಯೂಸ್ ಮಾಡ್ತಾರೆ ಅಂತೇಳಿ. ಸರಿಯಾದ ಉತ್ತರ insulin. Option C is the right answer. ಕೆಳಗಿನವುಗಳಲ್ಲಿ ಯಾವುದು ರಕ್ತ ಕಣ ಸ್ಮಶಾನ ಅಂತೇಳಿ ತಿಳಿಯಲ್ಪಟ್ಟಿದೆ ಅಥವಾ ಕರೆಯಲ್ಪಟ್ಟಿದೆ? ಸರಿಯಾದ ಉತ್ತರ ಗುಲ್ಮ. ಇದನ್ನ ಸ್ಪ್ಲೀನ್ ಅಂತ ಕೂಡ ಕರೀತಾರೆ. ಈ ಸ್ಪ್ಲೀನ್ ಅಥವಾ ಗುಲ್ಮವನ್ನು ರಕ್ತ ಕಣ ಸ್ಮಶಾನ ಅಂತೇಳಿ ಕರೀತಾರೆ. Option D is the right answer. Pituitary ಗ್ರಂಥಿಯು ಮಾನವ ದೇಹದ ಯಾವ ಭಾಗದಲ್ಲಿ ಕಂಡುಬರುತ್ತೆ, ಯಾವ ಭಾಗದ ಒಳಗೆ ಇರುತ್ತೆ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ತಲೆಯ ಒಳಗೆ ಇರುವಂಥದ್ದು. Option A is the right answer. ಆಹಾರದಲ್ಲಿ ಅಯೋಡಿನ್ ಕೊರತೆಯಿಂದ ಉಂಟಾಗುವಂತಹ ಪ್ರಾಬ್ಲಮ್, ಸಮಸ್ಯೆ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ ಸರಳ ಗಾಯಿಟರ್ ರೋಗ ಉಂಟಾಗುತ್ತೆ ಅಯೋಡಿನ್ ಕೊರತೆಯಿಂದ. Option B is the right answer. ಇದನ್ನ ಗಳಗಂಡ ಅಂತ ಕೂಡ ಕರೀತಾರೆ.
ಕೆಳಗಿನ ಯಾವ ಪರೀಕ್ಷೆಯು ಕ್ಯಾನ್ಸರ್ ಅನ್ನು ಕಂಡುಹಿಡಿಯೋದಕ್ಕೆ ನೆರವಾಗುತ್ತೆ? ಸರಿಯಾದ ಉತ್ತರ option A biopsy test. Biopsy ಪರೀಕ್ಷೆಯಿಂದ ಕ್ಯಾನ್ಸರ್ ರೋಗವನ್ನು ಕಂಡುಹಿಡಿಯಬಹುದು. ಗಾಯಿಟರ್ ಕಾಯಿಲೆಯು ಯಾವುದರ ಕೊರತೆಯಿಂದ ಉಂಟಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಅಯೋಡಿನ್. ಸರಳ ಗಾಯಿಟರ್ ಅಥವಾ ಗಾಯಿಟರ್ ಅಥವಾ ಗಳಗಂಡ ಕಾಯಿಲೆ ಇದೆಯಲ್ಲ, ಇದು ಅಯೋಡಿನ್ ಕೊರತೆಯಿಂದ ಮನುಷ್ಯ ದೇಹದಲ್ಲಿ ಆಗುವಂಥ ಒಂದು ಕಾಯಿಲೆ. ಗ್ರಂಥಿಗಳ ರಾಜ ಎಂದು ಈ ಗ್ರಂಥಿಗೆ ಕರೀತಾರೆ. ಸರಿಯಾದ ಉತ್ತರ ಪಿಟ್ಯುಟರಿ ಗ್ರಂಥಿ. ಪಿಟ್ಯುಟರಿ ಗ್ರಂಥಿಯನ್ನ ಗ್ರಂಥಿಗಳ ರಾಜ ಅಂತೇಳಿ ಕರೀತಾರೆ. Option D is the right answer. ಕೆಳಗಿನವುಗಳಲ್ಲಿ ಯಾವುದು ಮಾನವ ದೇಹದ ಉಷ್ಣತಾಮಾಪಿಯನ್ನು ಹೊಂದಿರುತ್ತೆ? ಅಂದರೆ ಮನುಷ್ಯ ದೇಹದಲ್ಲಿ ಟೆಂಪ್ರೇಚರನ್ನು ವೇರಿಯೇಷನ್ ಆಗದೆ ಇದ್ದ ಹಾಗೆ ನೋಡ್ಕೊಳ್ಳುವಂಥದ್ದು, ಟೆಂಪ್ರೇಚರ್ನ ಸರಿ ಮಾಡಿ ನೋಡ್ಕೊಳ್ಳುವಂಥದ್ದು ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಹೈಪೋಥಲಾಮಸ್ ಗ್ರಂಥಿ. Very important question, most often asked question ಇದು. ಕೆಳಗಿನ ಯಾವ ಅಂಗವು ಇನ್ಸುಲಿನ್ ಅನ್ನು ಸ್ರವಿಸುತ್ತೆ? ಸರಿಯಾದ ಉತ್ತರ ಇನ್ಸುಲಿನ್ ಸ್ರವಿಕೆ ಮಾಡೋದು ಮೇದೋಜೀರಕ ಗ್ರಂಥಿ. Option D is the right answer. ಪಿತ್ತಜನಕಾಂಗಕ್ಕೆ ಸಂಬಂಧಿಸಿದ ತೀವ್ರವಾದ ರೋಗ ರೋಗ ಸಿರೋಸಿಸ್ ಅಂತ ಇದೆಯಲ್ಲ, ಈ ಸಿರೋಸಿಸ್ಗೆ ಕಾರಣ ಏನು ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆಲ್ಕೋಹಾಲ್ ಸೇವನೆ. ಮನುಷ್ಯ ಅತಿಯಾಗಿ ಆಲ್ಕೋಹಾಲ್ ಸೇವನೆ ಮಾಡಿದ್ರೆ ಸಿರೋಸಿಸ್ ಎನ್ನುವಂಥ ಕಾಯಿಲೆ ಬರುತ್ತೆ. ಇದು ಪಿತ್ತಜನಕಾಂಗಕ್ಕೆ ರಿಲೇಟೆಡ್ ಆಗಿರುವಂಥ ಕಾಯಿಲೆ. ಲ್ಯಾಂಗರೆನ್ಸ್ ಕಿರುದ್ವೀಪಗಳಿದಾವಲ್ಲ, ಇವು ಯಾವ ಜೀವಕೋಶಗಳಿಂದ ಇನ್ಸುಲಿನ್ ಉತ್ಪಾದಿಸುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇವು ಬೀಟಾ ಜೀವಕೋಶಗಳಿಂದ ಇನ್ಸುಲಿನ್ನ ಉತ್ಪಾದಿಸ್ತವೆ. ಮೂತ್ರಪಿಂಡದ ಮೇಲ್ಭಾಗದಲ್ಲಿರುವಂಥ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಅಡ್ರಿನಲ್ ಗ್ರಂಥಿ. Option B is the right answer. ಮೂತ್ರಪಿಂಡಗಳ ಮೇಲ್ಭಾಗದಲ್ಲಿ ಟೊಪ್ಪಿ ಆಕಾರದಲ್ಲಿ ಇದಿರುತ್ತೆ, ಇದು ಅಡ್ರಿನಲ್ ಗ್ರಂಥಿ. Option B is the right answer. Pituitary ಗ್ರಂಥಿಯು ಮಾನವ ದೇಹದ ಈ ಕೆಳಗಿನ ಭಾಗದಲ್ಲಿದೆ. ಆಗ ನಾವು ತಲೆಯ ಒಳಗಡೆ ಇದೆ ಅಂತೇಳಿ ಕೇಳಿದ್ವಿ. ಹಾಗಾದರೆ ತಲೆ ಒಳಗಡೆ ಪರ್ಟಿಕ್ಯುಲರ್ ಆಗಿ ಎಲ್ಲಿ ಕೇಳಿದ್ರೆ ಮೆದುಳಿನ ಕೆಳಭಾಗದಲ್ಲಿ. Option A is the right answer. ಕೆಳಗಿನ ಯಾವ ಗ್ರಂಥಿಯನ್ನು ಬೆಳವಣಿಗೆಯ ಪ್ರಚೋದಕ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಪಿಟ್ಯುಟರಿ ಗ್ರಂಥಿ ಇದೆಯಲ್ಲ, ಇದನ್ನು ಬೆಳವಣಿಗೆಯ ಪ್ರಚೋದಕ ಅಂತೇಳಿ ಕರೀತಾರೆ. Option B is the right answer. ಮಾನವ ದೇಹದ ಯಾವ ಅಂಗದಲ್ಲಿ ಲಿಂಫೋಸೈಟ್ ಕೋಶಗಳು ರೂಪುಗೊಳ್ತವೆ? ಸರಿಯಾದ ಉತ್ತರ ಗುಲ್ಮ. ಇಲ್ಲಿ ಲಿಂಫೋಸೈಟ್ ಅಂಶಗಳು ಕೋಶಗಳು ರೂಪುಗೊಳ್ತವೆ. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಕೋಪ, ಭಯ, ಅಪಾಯವನ್ನು ಸೂಚಿಸುವ ಗ್ರಂಥಿ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ, ಅಡ್ರಿನಾಲಿನ್ ಗ್ರಂಥಿ, ಈಸ್ಟ್ರೋಜನ್, ಇನ್ಸುಲಿನ್ ಮತ್ತು ಫರ್ಮೋನ್ಸ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ನಿರ್ನಾಳ ಗ್ರಂಥಿಗಳ ಉಳಿದ ಪ್ರಶ್ನೆಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.